ರಾಜ್ಯ ಹಾಗೂ ಬೆಂಗಳೂರಿನ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತದ ಸಂಸದ ಪಿಸಿ ಮೋಹನ್ ರನ್ನ ತಿರಸ್ಕರಿಸಿ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕರೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸಂಸದ ಪಿಸಿ ಮೋಹನ್ ರವರು ರಾಜ್ಯ ಹಾಗೂ ಬೆಂಗಳೂರಿನ ಸಮಸ್ಯೆಗಳ ಬಗ್ಗೆ ಇದುವರೆಗೂ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿಲ್ಲ. ಇಂತಹ ಸಂದರ್ಭದಲ್ಲಿ ತಿರಸ್ಕರಿಸಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರ ಕೈ ಹಿಡಿಯುವಂತೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕರೆ ನೀಡಿದರು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾರತಹಳ್ಳಿ ಬಳಿ ಆಯೋಜಿಸಲಾಗಿದ್ದ ಕಾಂಗ್ರೆಸ್ ಸಮಾವೇಶದಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಪರ ಮತಯಾಚಿಸಿದರು. ಸಮಾವೇಶದಲ್ಲಿ ಶಾಸಕ ರಿಜ್ವಾನ್ ಅರ್ಷದ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಜಯರಾಮ್ ರೆಡ್ಡಿ, ಉದಯ್ ಕುಮಾರ್, ಕೃಷ್ಣಾರೆಡ್ಡಿ, ಸುನೀಲ್ ನಾಗೇಶ್ ಸೇರಿದಂತೆ ಮಾರತಹಳ್ಳಿ ಬ್ಲಾಕ್ನ ಎಲ್ಲಾ ಮುಖಂಡರು ಉಪಸ್ಥಿತರಿದ್ದರು.
Honorable Chief Minister of Telangana, Shri Revanth Reddy ji, Shri Rizwan Arshad ji, M L A, Shivaji Nagara, Shri Govind Raj ji, Political Secretary to Chief Minister of Karnataka, Nagesh Saibru, ex-minister, Uday ಅವರು, ಮತ್ತೆ ನಮ್ಮ ವೇಣು ಅವರು, ಮತ್ತೆ ಶೇಖರ್ ಸಾಹೇಬ್ರು, ಮತ್ತೆ ಉದಯ್ ಅವರು, ಆಗಾ ಸುಲ್ತಾನ್ ಸಾಹೇಬ್ರು, ಮತ್ತೆ ವೇದಿಕೆ ಮೇಲೆ ಇರುವ ಎಲ್ಲ ಮುಖಂಡರು, ನನ್ನ ಪ್ರಿಯ ಜನರು. ನಾನು first of all Revanth Reddy ಸಾಹೇಬ್ರು ಇಲ್ಲಿ ಬಂದಿರೋದು, ನನ್ ರೇವಂತ್ ರೆಡ್ಡಿ ಸಾಹೇಬ್ರು ಇಲ್ಲಿ ಬಂದಿರೋದು ನನ್ಗೆ ಒಂದು ಬೆಂಬಲ. ನಾನು ನೋಡಿದ್ದೀನಿ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಸಾಹೇಬ್ರು ಹೇಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಹತ್ತು ತಿಂಗಳಿನಲ್ಲಿ ಜಯ ಗೆಲ್ಲಿಸಿದ್ದಾರೆ. ಅದಕ್ಕೆ ಒಂದ್ ಚಪ್ಪಾಳೆ ಎಲ್ಲ ಕೊಡ್ಬೇಕು ರೇವಂತ್ ರೆಡ್ಡಿ ಸಾಹೇಬ್ರಿಗೆ. ನಾನು ಪ್ರಾಕ್ಟಿಕಲಿ ನೋಡಿದ್ದೀನಿ ಅವ್ರು ತೆಲಂಗಾಣ ಎಲೆಕ್ಷನ್ ಹೇಗ್ ಮಾಡಿದ್ದಾರೆ, ಹೇಗ್ ಗೆಲ್ಸಿದ್ದಾರೆ. ಇಂಪಾಸಿಬಲ್ ಸಿಚುವೇಶನ್ ನಲ್ಲಿ ಇಂಪಾಸಿಬಲ್ ಮಾಡಿರೋದು ರೇವಂತ್ ರೆಡ್ಡಿ ಸಾಹೇಬ್ರೆ. ನೀವೆಲ್ಲ ತೆಲಂಗಾಣ ಎಲೆಕ್ಷನ್ ಫಾಲೋ ಮಾಡಿದ್ದೀರಾ. ಇನ್ನೊಂದು ನನ್ಗೆ ಡೆಲ್ಲಿನಲ್ಲಿ ಹೇಳಿದ್ರು, ಮನ್ಸೂರ್ ಭಾಯ್ ಜಬ್ ತಕ್ ಚುನಾವ್ ನಹೀ ಲಡ್ತೆ तब तक कुछ नहीं होता करके बोले थे. सो वो आपका बहुत ही एक असर पड़ा है सर उस पे. ಮತ್ತೆ ನಾನು ಇಲ್ಲಿ ಬಂದಿರೋದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ನಾನು ಬೆಂಗಳೂರು ಕ್ಷೇತ್ರದಿಂದ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಸೀಟಿನಲ್ಲಿ. ನಿಮ್ಗೆಲ್ಲ ನನ್ಗೆ ನಿಮ್ಮೆಲ್ಲರ ಸಹಾಯ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷ ಏನು ಸಾಮಾನ್ಯ ಜನಗೆ ಮತ್ತೆ ಬಡವರಿಗೆ ಮಾಡ್ತಾ ಇದೆ, ಯಾವ ಸರ್ಕಾರ ಮಾಡ್ತಾ ಇಲ್ಲ. ನಾನು ಒಂದ್ ಹೇಳ್ತೀನಿ, ಫ್ರೀ ಬಸ್ ಟ್ರಾವೆಲ್ ಲೇಡೀಸ್ಗೆ ಇರೋದು ಮೂರು ರಾಜ್ಯದಲ್ಲಿ, ಒಂದು ಕರ್ನಾಟಕ, ಒಂದು ತೆಲಂಗಾಣ, ಒಂದು ಡೆಲ್ಲಿ.
ತಮಿಳುನಾಡಿನಲ್ಲಿ ಸಿಟಿ ಮಾತ್ರ ಫ್ರೀ ಬಸ್ ಟ್ರಾವೆಲ್ ಪೂರ್ತಿ ಸೆಟ್ ಮೂರೇ ಸ್ಟೇಟ್ಸ್ ಕೊಡ್ತಾ ಇರೋದು. ಅದು ಎಲ್ಲ N D A states, sorry India states. ಇದ್ರ ಏಯ್ಟೀನ್ ಬಿಜೆಪಿ ಸ್ಟೇಟ್ಸ್ ಇದೆ, ಒನ್ ಸ್ಟೇಟ್ ಕೊಡ್ತಾ ಇಲ್ಲ. ವೆಲ್ಫೇರ್ ಸ್ಕೀಮ್ಸ್ ಯಾರು ಕೊಡ್ತಾ ಇರೋದು? ನಮ್ ಕಾಂಗ್ರೆಸ್ ಪಕ್ಷ, ತೆಲಂಗಾಣ, ಕರ್ನಾಟಕ. ಇಲ್ಲಿನೂ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ ಸರ್ಕಾರ ಐದ್ ಗ್ಯಾರಂಟಿ, ಹತ್ತು ತಿಂಗಳಲ್ಲಿ ಐದ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಯಾವ ಸರ್ಕಾರ ಕೊಟ್ಟಿಲ್ಲ. ಇವಾಗ ತೆಲಂಗಾಣ ಸರ್ಕಾರ ಇಂಪ್ಲಿಮೆಂಟ್ ನೆಕ್ಸ್ಟ್ ಮಾಡ್ತಾ ಇದೆ. ಅದಕ್ಕೆ ಹೇಳೋದು, ಬರೀ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಹಿತದಲ್ಲಿ ಕೆಲಸ ಮಾಡೋದು. ಇವತ್ತು ಸಂವಿಧಾನ ನೋಡಿ, ಸಂವಿಧಾನ ಚೇಂಜ್ ಮಾಡ್ತಾರಂತ ಹೇಳ್ತಾರೆ. ಸಂವಿಧಾನ ಉಳ್ಸಕ್ಕದು ಕಾಂಗ್ರೆಸ್ ಪಕ್ಷನೇ ಮಾಡೋದು ಸಾಧ್ಯ. ನಮ್ಗೆಲ್ಲ ಇವಾಗ ನೋಡ್ಬೇಕು, ದೇಶ ಪಕ್ಷ, ದೇಶಕ್ಕೋಸ್ಕರ, ದೇಶ ಹಿತಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಮತ ಹಾಕಬೇಕು. ನಾನು ಅಪೀಲ್ ಮಾಡ್ತೀನಿ, ನಾನ್ ಮನ್ಸೂರ್ ಅಲಿ ಖಾನ್ ಸೀರಿಯಲ್ ನಂಬರ್ ಒನ್, ನನ್ಗೆ ಮತ ಹಾಕಿರಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿರಿ. ನಾನು ಇವಾಗ ಎಲ್ಲ ನೀವು ಕಾಯ್ತಾ ಇದ್ದೀರಾ ರೇವಂತ್ ರೆಡ್ಡಿ ಸಾಹೇಬ್ರು ಕೇಳಕ್ಕೆ. ನಾನು ತಮ್ಮ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದೇ ಅಪೀಲ್ ಮಾಡ್ತೀನಿ, ಕಾಂಗ್ರೆಸ್ಗೆ ಮತ ಹಾಕಿ, ದೇಶಕ್ಕೆ ಮತ ಹಾಕಿ ಅಂತ ಹೇಳಿ ನಾನು ಕೈ ಮುಗ್ದಿ ತಮ್ಗೆಲ್ಲರಿಗೆ ಕೇಳ್ಕೊಂತೀನಿ ವೋಟ್ ಹಾಕಕ್ಕೆ. ಜೈ ಕಾಂಗ್ರೆಸ್, ಜೈ ಕರ್ನಾಟಕ, ಜೈ ಹಿಂದ್.